ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಫೋಟೋ ಮೇಲೆ ಈ ರಹಸ್ಯ ಶಬ್ದ ಬರೆದ್ರೆ ಸಾಕು, ನೀವು ಪ್ರೀತಿಸಿದವರು ನಿಮ್ಮ ಬಳಿ ಬರೋದು ಗ್ಯಾರಂಟಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇವತ್ ನಾವು ನಿಮಗೆ ಹೇಳೋದಕ್ಕೆ ಹೊರಟಿರೋ ಈ ಉಪಾಯ ವಿಚಿತ್ರ ಅಂತ ಅನಿಸ್ಬಹುದು, ಆದ್ರೆ ಈ ವಿಡಿಯೋನ ಪೂರ್ತಿ ನೋಡಿ, ನೀವು ಸಹ ಮನೆಯಲ್ಲಿ ಮಾಡಿ. ಆಗ ನೋಡಿ ಈ ಉಪಾಯದಲ್ಲಿ ಅದೆಷ್ಟು ಶಕ್ತಿ ಇದೆ ಅಂತ ನಿಮಗೇನೆ ಅರ್ಥ ಆಗುತ್ತೆ. ಅಷ್ಟಕ್ಕೂ ನಾವು ಈಗ ಹೇಳೋಕ್ ಹೊರಟಿರೋ ಉಪಾಯ ವಿಶೇಷವಾಗಿ ಲವ್ ಬ್ರೇಕಪ್ ಆದವ್ರಿಗೆ, ಇನ್ನೊಬ್ರನ್ನ ಇಷ್ಟಪಟ್ಟು ಕೈ ಕೈ ಹಿಡಿದು ತಮ್ಮ ಎಲ್ಲ ಫೀಲಿಂಗ್ಸ್ಗಳನ್ನ ಹಂಚ್ಕೊಂಡು ವರ್ಷಾನುಗಟ್ಲೆ ಜೊತೆ ಜೊತೆಯಾಗಿದ್ದು ಕೊನೆಯಲ್ಲಿ ಹಾವು ಮುಂಗ್ಸಿ ತರ ಕಿತ್ತಾಡ್ಕೊಂಡು ಒಟ್ಟಿಗೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೊರಟೋಗ್ತಾರಲ್ವಾ, ಅಂಥವ್ರಿಗೆ ನೋಡಿ ಇದು ರಾಮಬಾಣದಂತ ಉಪಾಯ. ಈ ವಿಷಯ ಕೇಳಿ ಶಾಕ್ ಆದ್ರ ಹೇಗೆ? ಇದೊಂಥರ ಶಾಕಿಂಗ್ ಉಪಾಯನೇ ಬಿಡಿ. ಹಾಗಂತ ಲವ್ ಬ್ರೇಕಪ್ ಆದವ್ರು ಮಾತ್ರ ಇದನ್ನ ಮಾಡ್ಬೇಕು ಅಂತೇನಿಲ್ಲ. ಯಾವ್ದಾದ್ರೂ ಕಾರಣಗಳಿಂದ ದೂರ ಆದವರು, ಕಣ್ ತಪ್ಪಿಸ್ಕೊಂಡು ಓಡಾಡ್ತಾ ಇರೋರು, ಹಾಗೇನೆ ಜೀವನ ಪೂರ್ತಿ ಒಬ್ರಿಗೊಬ್ರು ಆಸರೆಯಾಗಿರೋಣ ಅಂತ ಹೇಳಿ ಸ್ವಲ್ಪ ದಿನ ಸಂಸಾರ ಮಾಡಿ ಕೊನೆಗೆ ಒಬ್ಬಂಟಿಯನ್ನಾಗಿ ಮಾಡಿ ಹೋಗೋರು ಈ ಉಪಾಯವನ್ನ ಮಾಡಬಹುದು. ಆಗ ನೀವು ಪ್ರೀತಿಸಿದವರು ಹೇಗೆ ನಿಮ್ಮನ್ನ ಹುಡ್ಕೊಂಡ್ ಬರ್ತಾರೆ ನೋಡಿ. ಅಂಥ ಉಪಾಯ ಯಾವ್ದಪ್ಪ ಅಂತ ಅನ್ಕೊಂಡ್ರ? ಅದನ್ನೇ ಈಗ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಆದ್ರೆ ಒಂದ್ ವಿಷಯ, ಈ ಉಪಾಯವನ್ನ ಯಾವುದೇ ಕಾರಣಕ್ಕೂ ದುರುದ್ದೇಶಕ್ಕಾಗಿ ಬಳಸಬೇಡಿ. ಹಾಗೇನಾದ್ರೂ ಮಾಡಿದ್ದೇ ಆದಲ್ಲಿ ನಿಮಗಾಗುವಂಥ ನಷ್ಟ ನಿಮ್ಮ ಊಹೆಗೂ ಮೀರಿದ್ದು. ಈಗ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೇನೆ ಇಲ್ಲಿ ಹೇಳಿದ್ದ ಹಾಗೆ ಮಾಡ್ತಾ ಹೋಗಿ ಸಾಕು. ವಿಚಿತ್ರ ಏನು ಅಂತಂದ್ರೆ, ಅಮರ ಪ್ರೇಮಿಗಳ ಪ್ರೇಮ್ ಕಹಾನಿ ಕೆಲವೇ ಕೆಲವು ದಿನ ಅಷ್ಟೇ ಇರುತ್ತೆ. ಆಮೇಲೆ ಶುರುವಾಗತ್ತೆ ಅಸಲಿ ಆಟ. ಒಬ್ರು ಇನ್ನೊಬ್ರು ತಪ್ಪನ್ನ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಆಮೇಲೆ ನಿಧಾನಕ್ಕೆ ಶುರುವಾಗುತ್ತೆ ವಾದ ವಿವಾದ. ಕೆಲವೊಮ್ಮೆ ಹೊಡೆದಾಟಗಳು ಕೂಡ ನಡೆದು ಹೋಗುತ್ತೆ. ಆ ನಂತರ ಏನು, ಫೇಸ್ಬುಕ್ ಬ್ಲಾಕ್ ಆಗೋದು, ವಾಟ್ಸಪ್ ಬ್ಲಾಕ್ ಮಾಡೋದು, ಕೊನೆಗೆ ಫೋನ್ ನಂಬರ್ ಬ್ಲಾಕ್. ಎರಡು ದಿನ ಒಬ್ರನ್ನೊಬ್ರು ಬೈಕೊಂಡು ಓಡಾಡ್ತಾರೆ. ಹೊಸಬ್ರು ಸಿಕ್ಕ ತಕ್ಷಣ ಅವರನ್ನೂ ಮರೆತು ಬಿಡ್ತಾರೆ. ಹಾಗಂತ ಎಲ್ರೂ ಹೀಗೇನೆ ಇರೋದಿಲ್ಲ. ಕೆಲವ್ರ ಪ್ರೀತಿ ಪ್ರಾಮಾಣಿಕವಾಗಿರುತ್ತೆ. ಅವರು ತಮ್ಮ ಪ್ರೀತಿಯನ್ನ ಉಳಿಸ್ಕೊಳ್ಳೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. ಆದ್ರೆ ಎದುರಿಗಿದ್ದವ್ರಿಗೆ ಅದ್ಯಾವುದೂ ಅರ್ಥನೇ ಆಗೋದಿಲ್ಲ.
ನಿಮಗೆ ಅಥವಾ ನಿಮ್ಮ ಪರಿಚಯದವರಿಗೆ ಇಂಥ ನೋವೇನಾದ್ರೂ ಆಗಿದ್ದೇ ಆದಲ್ಲಿ ಈ ಉಪಾಯ ಮಾಡಿ. ಕೇವಲ ಪ್ರೇಮಿಗಳೇ ಮಾಡಬೇಕು ಅಂತೇನಿಲ್ಲ, ಸ್ನೇಹಿತರು ದೂರ ಆಗಿದ್ದಲ್ಲಿಯೂ ಕೂಡ ಇದನ್ನ ಮಾಡಬಹುದು. ಯಾರನ್ನ ನೀವು ತುಂಬಾ ಹಚ್ಕೊಂಡಿರ್ತೀರೋ, ಅವರು ಸದಾ ನಿಮ್ಮ ಬಳಿ ಇರಬೇಕು ಅಂತ ಯಾರ್ಯಾರು ಅಂದ್ಕೊಂಡಿರ್ತೀರೋ ಅವರೆಲ್ಲ ಈ ಸರಳ ಉಪಾಯವನ್ನ ಮಾಡಬಹುದು. ಆಗ ನೋಡಿ ಹೇಗೆ ಅವರಿಗೆ ನಿಮ್ಮ ಪ್ರೀತಿಯ ಬೆಲೆ ಗೊತ್ತಾಗಿ ಅವರಾಗಿಯೇ ನಿಮ್ಮನ್ನ ಹುಡ್ಕೊಂಡ್ ಬರ್ತಾರೆ ಅಂತ. ಹಾಗಾದ್ರೆ ಆ ಉಪಾಯ ಏನು ಅನ್ನೋದನ್ನ ನೋಡೋಣ. ಮೊದಲಿಗೆ ಅಮರ್ ಬೈಲ್ ಅಥವಾ ಆಕಾಶ ಬೈಲ್ ಗಿಡವನ್ನ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಹೂವಿನ ಕುಂಡವನ್ನ ಇಟ್ಟು ಅದರಲ್ಲಿ ನೆಟ್ಬಿಡಿ. ಆ ಗಿಡಕ್ಕೆ ಏನಿಲ್ಲ ಅಂದ್ರೂ ಏಳು ದಿನ ನೀರನ್ನ ಹಾಕಿ. ಆ ಗಿಡ ಕೊಂಚ ಚಿಗುರಿದಾಕ್ಷಣ ಆ ಗಿಡದ ಎಲೆಯನ್ನ ಕಿತ್ತು ಅದಕ್ಕೆ ಕೊಂಚ ಸಿಂಧೂರವನ್ನ ಹಚ್ಚಿ ನಂತರ ದೇವರ ಕೋಣೆಯಲ್ಲಿ ಇಟ್ಟುಬಿಡಿ. ಆ ನಂತರ ನೀವು ಅರಿಶಿಣದ ಕೊಂಬನ್ನ ತಗೊಂಡು ಅದನ್ನ ಸುಟ್ಟು ಸ್ವಲ್ಪ ಕಪ್ಪು ಅರಿಶಿಣದ ಪುಡಿಯನ್ನ ಮಾಡಿ ಇಟ್ಕೊಳ್ಳಿ. ಇದೆಲ್ಲವನ್ನು ಕೂಡ ಆ ಎಲೆಯಲ್ಲಿ ಮಿಶ್ರಣ ಮಾಡಿ ಅದೇ ಅಮರ್ಬೈಲ್ ಗಿಡದ ರೆಂಬೆಯ ಕೆಳಗಡೆ ಇಟ್ಟುಬಿಡಿ. ಈ ಕೆಲಸವನ್ನ ನೀವು ರಾತ್ರಿ ಸಮಯದಂದು ಮಾಡಬೇಕು. ಯಾವ ಕಾರಣಕ್ಕೂ ಬೆಳಗ್ಗಿನ ಸಮಯದಲ್ಲಿ ಮಾಡಬೇಡಿ. ಆಗ್ಲೇ ಸಮಯ ಸಿಗುತ್ತೆ, ಆಗ ನಾವು ಮಾಡ್ತೀವಿ ಅಂತೇನಾದ್ರೂ ನೀವು ಮಾಡಿದ್ದೇ ಆದಲ್ಲಿ ಈ ಉಪಾಯ ತಮ್ಮ ಯಾವುದೇ ಶಕ್ತಿಯನ್ನ ತೋರಿಸೋದಿಲ್ಲ. ನಿಮ್ಮವರು ಮತ್ತೆ ನಿಮ್ಮ ಬಳಿ ಬರಬೇಕು ಅಂತಂದ್ರೆ ನೀವು ಈ ಉಪಾಯವನ್ನ ಮಾಡಲೇಬೇಕು. ಇದು ತುಂಬಾ ಸರಳವಾದ ಉಪಾಯ ಆಗಿರೋದ್ರಿಂದ ಇದಕ್ಕೆ ಬೇಕಾಗಿರೋದು ಕೇವಲ ಒಂದು ಫೋಟೋ, ಅದು ನೀವು ಪ್ರೀತಿಸಿದವರ ಫೋಟೋ. ಇಷ್ಟು ಮಾಡಿದ ನಂತರ ಐದರಿಂದ ಆರು ಗಂಟೆಯ ನಂತರ ಸಿಂಧೂರವನ್ನ ಹಚ್ಚಿ ಇಟ್ಟ ಎಲೆಯನ್ನ ಅಲ್ಲಿಂದ ತೆಗೆದುಬಿಡಿ. ಹಾಗೆ ತೆಗೆದ ನಂತರ ಆ ಮಿಶ್ರಣ ಎಲ್ಲವನ್ನು ಒಂದು ಪುಟ್ಟ ಡಬ್ಬಿಯಲ್ಲಿ ಹಾಕಿ ಇಟ್ಟುಬಿಡಿ. ಮರುದಿನ ರಾತ್ರಿ ನೀವು ಮಲಗೋ ಮುನ್ನ ಆ ವ್ಯಕ್ತಿಯ ಫೋಟೋವನ್ನ ತಗೊಳ್ಳಿ. ಇದು ಡಿಜಿಟಲ್ ಜಮಾನ, ಫೋಟೋ ಇಲ್ಲ ಅಂತ ತಲೆ ಕೆಡಿಸ್ಕೊಳ್ಬೇಡಿ. ಮೊಬೈಲ್ ಫೋಟೋ ಇದೆ ತಾನೇ, ಅಷ್ಟಿದ್ರೆ ಸಾಕು. ಆ ಫೋಟೋವನ್ನ ತಗೊಂಡು ಅದಕ್ಕೇನೆ ಆ ಸಿಂಧೂರ ಮಿಶ್ರಣದ ತಿಲಕವನ್ನ ಪುಟ್ಟದಾಗಿ ಹಚ್ಚಿ. ಐದೇ ಐದು ನಿಮಿಷ ದೇವರ ಬಳಿ ಈ ಉಪಾಯವನ್ನ ಯಾಕೆ ಮಾಡ್ತಾ ಇದ್ದೀನಿ, ಅವರು ಮತ್ತೆ ನಿಮ್ಮ ಪ್ರೀತಿಯನ್ನ ಅರ್ಥ ಮಾಡಿಕೊಂಡು ನಿಮ್ಮ ಬಳಿ ಬರಬೇಕು ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಉದಾಹರಣೆಗೆ ನಾನು ಅಂದ್ರೆ ನಿಮ್ಮ ಹೆಸರನ್ನ ಹೇಳಿ, ಆ ವ್ಯಕ್ತಿ ಅಂದ್ರೆ ನೀವು ಪ್ರೀತಿಸಿದವರ ಹೆಸರನ್ನ ಹೇಳಿ ಮನಸ್ಸಿನಿಂದ ಇಷ್ಟಪಡ್ತೀನಿ, ನನಗೆ ಅವರಂದ್ರೆ ಪ್ರಾಣ, ಅವರ ಜೊತೆ ಜೀವನದ ಕೊನೆಯ ತನಕನೂ ಇರಬೇಕು ಅನ್ನೋದು ನನ್ನ ಆಸೆ, ಅವರು ನನ್ನವರಾಗಿಯೇ ಉಳಿಬೇಕು, ನಮ್ಮ ಮಧ್ಯೆ ಏನೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಅದೆಲ್ಲವೂ ಕೂಡ ದೂರ ಆಗ್ಲಿ, ಯಾವುದೇ ಮನಸ್ತಾಪ ಇದ್ರೂ ಅದೆಲ್ಲವೂ ದೂರ ಆಗ್ಲಿ, ನೋವು ಬೇಸರ ಆಗಿದ್ದಲ್ಲಿ ಅದು ಕೂಡ ಈ ರಾತ್ರಿಯೇ ಅಂತ್ಯವಾಗ್ಲಿ ಅಂತ ಹೇಳ್ಕೊಳ್ಳಿ. ಹಾಗೇನೇ ಅವರೇನಾದ್ರೂ ಮತ್ತೆ ಮರಳಿ ಬಂದಿದ್ದೇ ಆದಲ್ಲಿ ಮತ್ತೆ ಹೊಸದಾಗಿ ಜೀವನವನ್ನ ಆರಂಭಿಸ್ತೀವಿ ಅಂತ ಶ್ರದ್ಧೆ ಭಕ್ತಿಯಿಂದ ದೇವರ ಬಳಿ ಹೇಳ್ಕೊಳ್ಳಿ. ಇಷ್ಟು ಮಾಡಿದ್ಮೇಲೆ ನಿಮ್ಮ ಎಲ್ಲ ಕೆಲಸ ಮುಗೀತು ಅಂತ ಅನ್ಕೊಳ್ಬೇಡಿ. ನೀವು ಮಾಡಬೇಕಾಗಿರುವಂತಹ ಇನ್ನೊಂದು ಮುಖ್ಯವಾದ ಕೆಲಸ ಇದೆ. ಹಾಗೇನೇ ಒಂದು ಶಕ್ತಿಶಾಲಿ ಮಂತ್ರವನ್ನ ನೀವು ಪಠಿಸ್ಬೇಕು.
ಆ ಮಂತ್ರ ಯಾವುದು ಅನ್ನೋದನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಮೊದಲಿಗೆ ನೀವು ಕೆಂಪು ಇಂಕ್ ಪೆನ್ನನ್ನ ತಗೊಳ್ಳಿ. ಆ ಪೆನ್ನಿನಿಂದ ನಿಮ್ಮ ಎಡಗೈ ಮೇಲೆ ಒಂದು ಒಂಬತ್ತು ಒಂದು ಒಂಬತ್ತು ಒಂದು ಎರಡು ಈ ಸಂಖ್ಯೆಯನ್ನ ಬರ್ಕೊಳ್ಳಿ. ಆ ನಂತರ ನಿಮ್ಮ ಮೊಬೈಲ್ ಫೋನನ್ನ ತಕ್ಷಣವೇ ಸ್ವಿಚ್ ಆಫ್ ಮಾಡಿಟ್ಬಿಡಿ. ಹಾಗೇನೇ ಈ ಮಂತ್ರವನ್ನ ಮನಸ್ಸಿನಲ್ಲಿ ಮೂರು ಬಾರಿ ಪಠಿಸಿ. ಆ ಮಂತ್ರ ಯಾವುದು ಅಂತಂದ್ರೆ ಕ್ಲೀಂ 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 ಅಂತ ಮೂರು ಬಾರಿ ಹೇಳಬೇಕು. ಹೀಗೆ ಮೂರು ದಿನ ತಪ್ಪದೆ ಮಾಡಿ, ಹಾಗೇನೆ ಶ್ರದ್ಧೆಯಿಂದ ಮಾಡಿ. ಈ ಉಪಾಯವನ್ನು ಕೂಡ ಮಾಡ್ಬಿಡಿ. ನೀವು ಪ್ರೀತಿಸಿದ ವ್ಯಕ್ತಿಯ ಪಾಸ್ಪೋರ್ಟ್ ಫೋಟೋವನ್ನ ತಗೊಳ್ಳಿ. ಅದ್ರ ಹಿಂದೆ ಕೆಂಪು ಇಂಕ್ ಪೆನ್ನಿನಿಂದ ನಿಮ್ಮ ಹೆಸರನ್ನ ಬರೆದು ಬಿಡಿ. ಆ ನಂತರ ಒಂದು ಬಿಳಿಯ ಚೌಕಾಕಾರದ ಪುಟ್ಟ ಹಾಳೆಯನ್ನ ತಗೊಂಡು ಅದ್ರ ಮೇಲೆ ಹ್ರೀಂ ಅಂತ ಬರೆದು ಅದ್ರ ಜೊತೆಗೆ ಆ ವ್ಯಕ್ತಿಯ ಹೆಸರನ್ನ ಬರೀರಿ. ಹಾಗೇನೆ ಏಳು ಒಂದು ಏಳು ಒಂದು ಈ ಸಂಖ್ಯೆಯನ್ನ ಬರೀರಿ. ಹಾಗೆ ಬರೆದ ಹಾಳೆಯನ್ನ ದೇವರ ಕೋಣೆಯಲ್ಲಿ ಇಟ್ಟುಬಿಡಿ. ಅದೇ ಹಾಳೆಯ ಮೇಲೆ ತುಪ್ಪದ ದೀಪವನ್ನ ಹಚ್ಚಿ. ದೀಪ ಆರಿದ ನಂತರ ಆ ಹಾಳೆಯನ್ನ ತಗೊಂಡು ನೀವು ಇಷ್ಟಪಡುವಂತಹ ವ್ಯಕ್ತಿಯ ಫೋಟೋ ಇವೆರಡನ್ನು ಕೆಂಪು ದಾರದಿಂದ ಕಟ್ಟಿ ಅದನ್ನ ಐದು ದಿನ ಹಾಗೇನೆ ಇಟ್ಬಿಡಿ. ಐದು ದಿನದ ನಂತರ ಆ ಫೋಟೋ ಹಾಗೂ ಆ ಹಾಳೆಯನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿರ್ಜನ ಪ್ರದೇಶದಲ್ಲಿ ಮಣ್ಣಲ್ಲಿ ಹೂತಾಕ್ಬಿಡಿ. ಕೊನೆಲಿ ಒಂದೆರಡು ಹನಿ ಜೇನುತುಪ್ಪವನ್ನ ಹಾಕಿ. ಮುಂದೆ ನಡೆಯೋ ಚಮತ್ಕಾರ ನೀವೇ ನೋಡಿ.